ವಿಜಯಪುರ ಪಿಸ್ತೂಲ್ ತೋರಿಸಿ ಚಿನ್ನಾಭರಣ ಮಳಿಗೆ ದರೋಡೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ Halasangi ಗ್ರಾಮದಲ್ಲಿ ಸೋಮವಾರ ಸಂಜೆ 4 ಗಂಟೆಗೆ ಘಟನೆ. ಇಬ್ಬರು ಮುಸುಕುಧಾರಿಗಳು ಪಿಸ್ತೂಲ್ ತೋರಿಸಿ ಚಿನ್ನಾಭರಣ ಮಳಿಗೆ ದರೋಡೆ ಮಾಡಿ ಬೈಕಿನಲ್ಲಿ ಪರಾರಿ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ದರೋಡೆ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆ. ಕಳುವಾದ ಚಿನ್ನಾಭರಣ ಎಷ್ಟು ಎಂಬುದು ಖಚಿತವಾಗಿಲ್ಲ, ಇನ್ನಷ್ಟೇ ತಿಳಿಯಬೇಕಿದೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಹಲೋ ಸರ್. ಹಾಂ ರೀ. ಏ ಮಾರುದ್ರದ್ರಿ. ಇಬ್ರು ಇಬ್ರು ರೀ. ಹಾಂ ಹಾಂ ರೀ.
ಕೈಯಾಗ ಏನದ ನೋಡ್ರಿ ಬೆಲ್ಲ.
ಒಟ್ಟು ಇದನ್ಲೋ ಮರದ್ರ ಒಟ್ಟು ಇದನ್ಲವು. ಹೊಡಿಯೋ ಹೋಯ್ತಪ್ಪ ಮತ್ತೆ. ಬರ್ರಿ, ಹೊರಗೆ ನಡಿ. ಅವ್ನ ಕೆಲಸ ಏನದ ಇಲ್ಲಿ? ಬಂದ್ ಮಾಡೋದು, ಬಂದ್ ಮಾಡೋದು, ಬಂದ್ ಮಾಡೋದು. ನೀ ಬಂದ್ ಮಾಡಿ ನಡಿ, ಹೊರಗೆ ನಡಿ. ಎಲ್ಲ ಮುಗ್ದಾರ ಸರ್, ಏನು ಮಾಡ್ಲಕ್ಕಾಗಲ್ಲ. ಎಲ್ಲ ಹೈದರ್ ಇಟ್ಟೋತನ. ನಾ ಈಗ ಜಾಳಕಿ ಅವ್ರು ಅರ್ಜೆಂಟ್ ಕಳ್ಸ. ಈಗ ಪಿಸ್ತೂಲ್ ಹಾರಿಸ್ತಾರ ನನ್ನ ಮ್ಯಾಗ.